ಛೇ, ನಾನು ಇಲ್ಲಿರ್ಬಾರ್ದಾಗಿತ್ತು, ಊರಿಗೆ ಹೋಗ್ಬೇಕಾಗಿತ್ತು. ಸರೋಜಮ್ಮನ ಹೆಂಗೆ ಮಾತಾಡ್ತಾಳೆ ನೋಡು. ಕೀರ್ತಿ ಪುಟ್ಟಿ, ಯಾಕೆ ಮಗನೇ ಏನಾಯ್ತು? ಯಾಕೆ ಅನ್ಸಪ್ಕಿದ್ಯಾ? ಅಯ್ಯೋ ಭಗವಂತ, ಯಾರೇನಂದ್ರು? ಯಾಕೆ ಅಳ್ತಾ ಇದೆಯಾ? ಸರೋಜಮ್ಮನ ಹೆಂಗಂದ್ರೆ ಹಂಗೆ ಬೈತಾ ಇದೆ ಸಾವಿತ್ರಮ್ಮ. ನನ್ನ ಮಗಳಿಗೆ ಏನು ಗಿಫ್ಟ್ ತಂದಿದ್ಯಾ, ಬಂದು ಎಷ್ಟು ದಿನ ಆಯ್ತು, ಯಾಕೆ ಇಲ್ಲೇ ಇದೆಯಾ ಅಂತ. ನನ್ನ ಮನ್ಸಿಗೆ ತುಂಬಾ ಬೇಜಾರಾಯ್ತು. ನಾನು ಹೋಗ್ತೀನಿ ನಮ್ಮ ಮನೆಗೆ. ಅಯ್ಯೋ ಒಳ್ಳೆ ಕಂದ ನೀನು. ಆ ಅಮ್ಮನ್ ಬೈದ್ರೆ ಏನಂತೆ? ಹಾ, ನಾ ಇದ್ದೀನಲ್ಲ, ನೀನು ನನ್ನ ಜೊತೆ ತಾನೇ ಇರೋದು. ಆ ಅಮ್ಮನ ಕತೆ ಕಟ್ಕೊಂಡು ನಿಂಗೆ ಏನಾಗ್ಬೇಕು? ಸುಮ್ಮನೆ ಇರ್ಬೇಕು ನೀನು, ಅಳ್ಬಾರ್ದು.
ಏಯ್, ಯಾಕೆ ಅಳ್ತಾ ಇರೋದು ನೀನು?
ನಾನು ಊರಿಗೆ ಹೋಗ್ಬೇಕು.
ಇಷ್ಟೊತ್ತಿನಾಗ ಯಾವ ಊರ? ಯಾಕೆ ಅಳ್ತಾ ಇರೋದು?
ಸರೋಜಮ್ಮನ್ ಬೈದವಳು ನನ್ನನ್ನು, ಯಾಕೆ ಇಲ್ಲೇ ಇದೆಯಾ, ನನ್ನ ಮಗಳಿಗೆ ಏನು ಗಿಫ್ಟ್ ತಂದು ಕೊಟ್ಟಿಲ್ಲ ನೀನು ಅಂತ. ಅದಕ್ಕೆ ನಾನು ಇನ್ನೊಂದ್ಸರಿ ಇಲ್ಲಿಗೆ ಬರಲ್ಲ.
ಏಯ್, ಮುಚ್ಚು ಬಾಯಿ, ಮುಚ್ಚು ಬಾಯಿ. ಅಳ್ತಾ ಇರೋದಕ್ಕೆ ನಿಲ್ಸು ಕಣ್ಣೀರು. ಏನ ಅವಳ ತಲೆ ಮೇಲೆ ಹೊತ್ಕೊಂಡ್ ತಿರುಗ್ತಾವಳಂತ.
ತಾಯಿ ಇಲ್ದ ಮಕ್ಳಂತಂದ್ರೆ ಎಲ್ಲರಿಗೂ ಹಂಗೆ. ನಮ್ಮ ಅಮ್ಮನಿದ್ರೆ ನನ್ನನ್ನು ಎಷ್ಟೊಂದು ಪ್ರೀತಿ ಮಾಡ್ತಾ ಇದ್ಲು. ಅಯ್ಯೋ ಹುಚ್ಚುಡ್ಗಿ, ನಾನು ನಿನ್ನ ತಾಯಿಯಲ್ಲ. ಹಾಂ, ಹಂಗೆಲ್ಲ ಅಳ್ಬಾರ್ದಮ್ಮ. ಯಾಕೆ ಅಳ್ತೀಯ? ಸುಮ್ಮನೆ ಸರೋಜಮ್ಮ ಎಲ್ಲಾರನ್ನೂ ಹಂಗೆ. ಹ್ಞೂ, ಆಯಮ್ಮನ ಮಾತಾಡೋದು ಹಂಗೆ. ನಮ್ಮ ಅಮ್ಮನ ತುಂಬ ಜ್ಞಾಪಕ ಬರ್ತಾಳೆ ಸಾವಿತ್ರಮ್ಮ. ಅಳ್ಬಾರ್ದು, ಸುಮ್ಮನೆ ಇರಮ್ಮ, ಅಳ್ಬಾರ್ದು, ಸುಮ್ಮನೆ ಅಳ್ಬಾರ್ದು. ಆಯಮ್ಮನಂಗೆ ಎಲ್ಲಾರನ್ನೂ ಹಂಗೆ ಮಾತಾಡೋದು. ನಾವೆಲ್ಲ ಮನ್ಸಿಗೆ ಹಾಕೋಣಲ್ಲ, ಯಾಕಂದ್ರೆ ಆಯಮ್ಮನ ಮಾತೇ ಹಂಗೆ ಗಡುಸು ಮಾತು. ನೀನು ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಬಾರ್ದಮ್ಮ.
ಲೇ, ಯಾವಳ ಅವಳ ಸರೋಜ ಕಿತ್ತೋದಳ? ಲೇ
ಲೇ, ಯಾಕ ಯಾಕೆ ಹೇಳ, ಯಾಕೋ? ಹಾಂ, ಏನು ಹಂಗೆ ಮಾತಾಡ್ತಾ ಇದೀಯಾ?
ಅಲ್ಲೇ, ಆ ಹುಡುಗಿನ ಯಾಕೆ ಬೈದಿರೋದು ನೀನು? ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲೇನೆ? ನಿಮ್ಮ ಅಪ್ಪನ ಮನೆಯಿಂದ ಎಷ್ಟು ಹೊತ್ಕೊಂಬಂದಿದ್ಯಾ? ಎಷ್ಟು ಹೊತ್ಕೊಂಬಂದಿದ್ಯಾ ನೀನು? ತಾಯಿಲ್ದು ಮಗು ಪಾಪ ಎಲ್ಲೋ ಒಂದತ್ರ ಖುಷಿಯಾಗಿರ್ಲಿ ಬಿಡು. ನೀನು ದುಡ್ಡು ತಂದಾಗ್ತಾ ಇದೆಯಾ? ದುಡ್ಡು ತಂದಾಗ್ತಾ ಇದೆಯಾ ನೀನು?
ಏನಕ್ಕ ಅವಳ್ಕ ನಮ್ಗೆ ಏನೇನು ಸಂಬಂಧನಾ? ಹಾಂ, ಅವಳೇ ನಮ್ಮ ನೆಂಟ್ರ? ಇಲ್ಲ ಅವ್ರ ಸತ್ರ ನಮ್ಗೆ ಮುಟ್ಟು, ನಾವು ಸತ್ರ ಅವ್ರಿಗೆ ಮುಟ್ಟು ಅನ್ನಕ್ಕ? ಏನು ನಮ್ಮ ಗುಂಪೋಳ ಏನಕ್ಕಿರ್ಬೇಕು? ಎಷ್ಟು ದಿನ ನಮ್ಮ ಮನೆಗ ಬಂದು ತಾನೇ ಕಾರ್ಯ ಮುಗಿಸ್ಕೊಬೇಕು ಹೋಗ್ಬೇಕು. ಇವಾಗ ಬಂದವರೆಲ್ಲ ನಿಲ್ಲೇ ತಿಕ್ಕಣೆ ಹಾಕೊಂಡವ್ರ ಎಲ್ಲ ಹೊರಟೋಗಿಲ್ಲ. ಇವಳೇನಕ್ಕಿರೋದು? ನನ್ನಿನ್ನೇ ಹೋಯ್ತಾ ಇದೆಯಾ? ನನ್ನಿನ್ನೇ ಹೋಯ್ತಾ ಇದೆಯಾ ನೀನು? ನೀನು ಯಾವನ? ನೀನು ಯಾವ ನನ್ನನ್ನು ಹೊಡಿಯಕ್ಕ? ನೀನು ಯಾವನ್ ಹೇಳೋ? ನಾನು ಕಟ್ಕೊಂಡಿರೋ ಗಂಡ ನನ್ನನ್ನು ಹೊಡಿಯಲ್ಲ, ನೀನು ಯಾವನ್ ಹೊಡಿಯಕ್ ನನ್ನನ್ನು? ಎತ್ನೋಣ ನೀನು? ಹಾಂ, ಏನಿಲ್ಲ, ಎತ್ತೋಣ ಸಾಕ್ತಾನ ನೀನು? ಇರೋ, ನಮ್ಮ ಯಜಮಾನ್ ಕರ್ಸ್ತೀನಿರ.
ಕೂಗೆ ಯಾವನ್ ಕೂಗಿದ್ರೆ ನಂಗೆ ದಿಗ್ಲಾ?
ಏನ್ ನಿನ್ನ ಮಗನಿಗೆ ಮದುವೆ ಮಾಡ್ಕೊಬೇಕಂತಿದ್ಯಾ ಅವಳನ್ನ?
ಓ ಮಾಡ್ಕೊಂತೀನಿ. ಇವಾಗೇನೆ ಏನು ಇವಾಗ ನೀನು? ನಿಂಗೆ ಯಾಕೆ ಇವಾಗ ಕಷ್ಟ? ನನ್ನ ಮಗನಿಗೆ ಮದುವೆ ಮಾಡ್ಕೊಂತೀನಿ, ರಾಮನ್ಗೆ ಮದುವೆ ಮಾಡ್ಕೊಂತೀನಿ, ನಿಂಗೆ ಯಾಕೆ ಕಷ್ಟ?
ಮವ ಸುಮ್ಮನೆ ಹಂಗೆಲ್ಲ ಮಾತಾಡ್ಬಾರ್ದು. ಹೇ,
ಅವಳು ಹೇಳ್ತಾ ಇರೋದು ಕರೆಕ್ಟಾಗಿ ಅದೇ ಸಾವಿತ್ರಿ. ಹ್ಞೂ, ರಾಮನ್ಗೆ ಮದುವೆ ಮಾಡ್ಕೊಂತೀನಿ ಆ ಹುಡುಗಿನ. ಏನಂತ ಇವಾಗ?
ಸುಮ್ಮನೆ ಹಂಗೆಲ್ಲ ಮಾತಾಡ್ಬಾರ್ದು, ಕಾರಣ ಇಲ್ಲ, ಸುಮ್ಮನೆ ಇರಬೇಕು.
ಇವಾಗ ನಮ್ಮ ಅಪ್ಪನ ಇಬ್ಬರೇನ್ರಲ್ಲಿ ಕಟ್ಕೊಂಡಿಲ್ಲ, ಅವನ ಹಂಗೆ ಇಬ್ಬರೇನ್ರನ್ನ ಕಟ್ಕೊಂಡಿ ಬಿಡು.
ಮಾಡು ಮಾಡು, ಇಬ್ಬರಂದ್ರೆ ನಾಲ್ಕು ಜನ ಮಾಡು ನಿನ್ನ ಮಗನ್ಕ. ಯಾಗೋ ಮಾಟ ಮಾತ್ರ ಕಲ್ತವನೆ.
ಓಯ್, ವಾಮಳಿಸ್ಬಿಡ್ತೀನಿ ನೋಡ್ಕೊ ಕಿತ್ತದಳ ತಂದು. ನನ್ನ ಮಗನ ಇನ್ನೊಂದ್ಸತಿ ಮಾಟ ಮಂತ್ರ ಮಾಡೋನು ಅಂದಿದ್ದಿ ಅಂದ್ರೆ ನೋಡ್ಕನಿಕ ಕೊಡಬಾರ್ದು ಕೆಲಸ ಕೊಟ್ಬಿಡ್ತೀನಿ.
ಅವ್ನು ಹುಟ್ಟದಾಗಿಂದ ಇದೊಂದು ಮಾತು ಚೆನ್ನಾಗಿ ಮಾತಾಡ್ತಿದ್ಯಾ. ಏನೇ ಮಾಟ ಮಂತ್ರ ಮಾಡಿದ್ನು? ಏನು ಮಾಡಿದ್ನ ಹೇಳು. ಅನ್ಕೇನು ಕೈ ಬಿದ್ದೈತಾ ಕಾಲು ಬಿದ್ದೈತಾ? ಹಾಂ,
ಸುಮ್ಮನೆ ಮವ, ನನ್ನೇ ಹೊಡ್ತೀನಾ? ನನ್ನ ಗಂಡನ ಕರ್ಕೊಂಬತ್ತೀನಿ. ಸುಮ್ಮನೆ ಇರು ಮವ, ನೀನು ಏನು ಮವ ನೀನು?
ಮತ್ತೆ ಪಾಪ ಯಾಕೆ ಬೈಯೋದು? ಯಾಕೆ ಬೈಯೋದು ಹೇಳು? ಏನೋ ಅವಳಿಗೆ ಪಾಪ ನಮ್ಮನೆ ಇಷ್ಟ ಆಯ್ತೇನೋ, ಮನೆ ತುಂಬ ಜನ ಅವ್ರೆ ಅವಳೆ, ಅದಕ್ಕೆ ಹಂಗೆಲ್ಲ ಮಾತಾಡೋದ ಇವಳು.
ಎದ್ದೇಳ ನೋಡಿ, ಚಿಕ್ಕವನು ಹೊಡೆದಿರೋದು ನನ್ನನ್ನ. ಎದ್ದೇಳ. ಥೂ, ಇವನು ಹೊಟ್ಟೆ ಹುಟ್ಟು ಹೋಗ ಗೊತ್ತಿಲ್ಲಿಸ್ತಾ ಇರೋದು ನೋಡಿ ಇವನು.
ಕರ್ಕೊಂಬಾರೆ, ನಿನ್ನ ಗಂಡನ ಕರ್ಕೊಂಬಾರೆ, ಕರ್ಕೊಂಬಾ ಇವತ್ತು ಆಯ್ತಾ ಬಾ. ಅವನಿಗೂ ಗಾಚಾರ ನಿನ್ಗೂ ಗಾಚಾರ.
ಲೇ ಹೋಗಲೇ ಹೋಗ, ಎಲ್ಲ ನೋಡ್ಕೊಳ್ಳಿ ಪಾಪ ಅಂತ ಬದುಕಣಕ್ ಬಿಟ್ಟಿದ್ದೀನಿ, ಬದುಕ ಹೋಗಲೇ.
ಕರ್ಕೊಂಬಾರೆ, ಅವನಿಗೂ ಎರಡು ಬಿಗಿತೀನಿ.
ಲೇ ಇವಾಗ ಬದುಕ ಹೋಗ, ಮಲ್ಕಂತಾವನೆ, ಬೆಳಗ್ಗೆ ನಿಂಗೆ ಗಾಚಾರ ಬಿಡಿಸ್ತೀನ, ಇವಾಗ ಬದುಕ ನೀನು.
ಯಾವಾಗಲೇ ಹೋಗೆ.
ಏನೇ ಅವಳವಳು? ಹಾಂ, ನಿಂಗಿಂತ ಬುದ್ಧಿ ಇರೋದಕ್ಕೆ ನಿಮ್ಮ ಅಮ್ಮನ ಹಂಗಾಗಿರೋದು. ಹಾಂ, ಈ ವಯಸ್ಸಿಗೆ ನಿಮ್ಮ ಅಮ್ಮನ ಕಲ್ಕೊಂಡಿರೋದು ನೀನು. ಸರೋಜಕ್ಕ, ನಾಲ್ಗೆ ಬಿಕ್ಕಿಟ್ಟು ಮಾತಾಡು, ಏನು ಹಂಗೆ ಮಾತಾಡ್ತಾ ಇದೀಯಾ? ಹಾಂ ಲೈ, ನೀನು ನಂಗೆ ನೀತಿ ಹೇಳ್ತಾ ಇದ್ದೀನಿ, ನೀತಿ ಹೇಳ್ತಾ ಇದೀಯಾ? ಏನಕ್ಕಿರ್ಬೇಕು ನಮ್ಮ ಮನೆಗ? ಅವಳಿಗೆ ಮನೆ ಮಠ ಇಲ್ಲ, ಹೋಗಕ್ಕಾಗಲ್ಲ. ಬಾಯಿ ಮುಚ್ಕೊಂಡಿರ್ಬೇಕು ಸರೋಜಕ್ಕ, ಬಾಯಿ ಮುಚ್ಕೊಂಡು ನಿಂದೆಷ್ಟು ಅಷ್ಟು ನೋಡ್ಕೋ. ಏನೇ ಏನು ನಾಲ್ಕೆ ಜಾಸ್ತಿ ಚಾಚ್ತಾ ಇದೀಯಾ? ಏಕ ಏನು ಸಮಾಚಾರ ನಿಂದು? ನಿಂದೇನು ಸಮಾಚಾರ? ನಿಂದೇನು ಸಮಾಚಾರ? ಒಂದು ಹೆಣ್ಣು ನೋಡ್ಕೊಂಡು ಮಾತಾಡೋ, ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ನಿಂದೆಷ್ಟು ಅಷ್ಟು ನೋಡ್ಕೊ, ಬೇರೆಯವ್ರ ಬಗ್ಗೆ ಮಾತಾಡ್ಬೇಡ ನೀನು. ಏನು ಆ ಮಗುನ ಹಂಗನ್ನೋದು ನೀನು?
ದೂರಾಂಕರ ಇವಳ್ಗ ಆಗ್ಬೇಕು ಕೆರ ತಗೊಂಡು ಮಕ್ಕ ಕಿತ್ತೋಗಂಗೆ.
ಹೇಯ್, ಮಾತ್ರ ಮರ್ಯಾದಕ್ಕೆ ಬರ್ಲೇ.
ಮುಚ್ಚಲೆ ಬಾಯಿಯ ಮುಚ್ಚೆ ನಡಿಯ ಇಲ್ಲಿಂದ. ಬಾಮ್ಮ ನೀನು ಬಾ, ಹೆಂಗೋ ಬೆಳಗ್ಗೆಲ್ಲ ಸ್ಕೂಲ್ಗೆ ಹೋಗ್ತಾರಲ್ಲ, ಹಂಗೆ ಸ್ಕೂಲ್ಗೆ ಹೋಗ್ಯಾ ಮನೆಗೆ ಹೋಗ್ಯಾ ಬಾ.
ಇಲ್ಲ, ನಾನು ಬೆಳಗ್ಗೆ ನಮ್ಮ ಮನೆಗೆ ಹೋಗ್ತೀನಿ, ಅಲ್ಲಿಂದ ರೆಡಿಯಾಗಿ ಹೋಗ್ತೀನಿ ನಾನು. ಬೇಜಾರು ಮಾಡ್ಕೊಂಬೇಡ ಬಮ್ಮ, ಅಯ್ಯಮ್ಮ ನಂಗೆ. ಅಲ್ಲ ಮಹೇಶ್ ನನಗೆ ಎಷ್ಟು ಸಾಕಿಲ್ಲ ನೋಡ್ದೆ, ಇವನು ಹೊರಟ್ಬಿಟ್ಟಿದ್ದು ನಾನು ಬಿಟ್ಬಿಟ್ಟು. ಹಾಂ, ನಂಗಂತೂ ಇಲ್ಲಿರೋಕ್ಕೆ ಆಗ್ತಾ ಇಲ್ಲ. ಲೇ ಲೇ ನಂಗೆ ಯಾಕೆ ಮಲ್ಕೊಂತೀರಾ? ಅಕ್ಕೋ ಮಹೇಶ್ ಜಾಸ್ತಿ ಯಾಕೋ ಬರ್ತಾವನಕ್ಕೋ. ಬರ್ತಾನೆ ಬಾರೇ, ಬರ್ತಾನೆ ಬಾ ಅಣ್ಣ, ಕಳಿಸ್ತಾನೆ ಬಾ. ದುಡ್ಡು ಇಲ್ಲ ಫ್ಯಾಕ್ಟ್ರಿನೋ ಮನೆನೋ ಏನೋ ಕಳಿಸ್ತಾನೆ ಬಾರೇ ಬಾ, ನೀನೇನು ಯೋಚನೆ ಮಾಡಬೇಡ ಬಾ. ಅಣ್ಣ ಬುದ್ಧಿ ನಮಗೆ ತಿಳಿದ, ಕಳಿಸ್ತಾನೆ ಬಾರೇ. ಏನು ಕಳಿಸ್ತಾನೋ ಏನೋ ನೋಡ್ದಕ್ಕ, ಮಕ್ಕಳು ಕರ್ಕೊಂಡು ಹೊರಟೋಗಿದ್ದವನು. ಎಷ್ಟನ ಆಗಲಿ ಅಪ್ಪನ ಅಮ್ಮನ ಬಿಟ್ಕೊಡ್ತಾನ ಅವನು. ಇಷ್ಟೆಲ್ಲ ಮಾಡೋರೆ ತಿರ್ಗಾ ನೀವು ಅವ್ರನ್ನ ಆಸ್ತಿ ಬೇಕು ಅಂತ ಕೇಳ್ತಾ ಇದ್ದೀರಾ ಅಂತ ಅವ್ನ ಕೋಪ ಬಂದದೆ. ಬಾ. ಏನಾಯ್ತು ಶಬ್ದ? ನಂಗೂ ತಿಳಿತಾ ಇಲ್ಲಕ್ಕ. ಏನಕ್ಕ ಅದು ಶಬ್ದ? ಏನಮ್ಮ ಅದೇನು ನರಿಗಳು ಕೂಗ್ತವೆ, ಗೂಬೆ ಕೂಗ್ತವೆ, ಈ ತೇನಲ್ಲಿ ಬರ್ತವೆ ನಿಮ್ಮೂರಕ್ಕ? ಅಯ್ಯೋ ಇಲ್ಲಕ್ಕೋ, ಇಲ್ಲ ಇಲ್ಲ, ಇದೇ ಫಸ್ಟ್ ನಾನು ಇಂಥ ಶಬ್ದ ಕೇಳ್ತಾ ಇತ್ತು. ಏನಕ್ಕ ಇದು? ಏನು ಒತ್ತುಟ್ಟಷ್ಟೊಳಗೆ ಇರ್ತೀರಾ ಇಲ್ಲ ಇಬ್ರು ನಗು ಬಿದ್ದು ಹೋಗಿದ್ದೀರಾ? ಅಯ್ಯೋ ಅದ್ಯಾಕೆ ಹಂಗಂತ ಇದೆಯಾ? ಅದ್ಯಾಕೆ ಹಂಗೆ ಗೊತ್ತಿರ್ತಾ ಇದೆಯಾ? ನಂಗೆ ದಿಗ್ಲಾತದ್ಲೆ. ಅನಿ ಹತ್ರ ಬಾಮ್ಮ, ಇಲ್ಲೇ ತಿನ್ಬಿಟ್ಟು ಇಲ್ಲೇ ಮಲ್ಕ ಅಂತಂದ್ಲು. ನಾನು ಅವಳ ಮನೆಗನೇ ಇರಬೇಕಾಗಿತ್ತು. ಅವಳು ಇಲ್ಲೇ ಇರಮ್ಮ ಇಲ್ಲೇ ಇರಮ್ಮ ಅಂತ ಅನಿ ಹತ್ರ, ನಾನು ಅಲ್ಲೇ ಇರಬೇಕಾಗಿತ್ತು. ನಂಗೆ ಏನಾದರೂ ಆಗಲಿ ಬಿಡು, ನೀನು ಮಾತ್ರ ಸೇಫ್ಟಿ ಆಗಿರ್ಬೇಕು. ಮತ್ತೆ ಇನ್ನೇನಾಯ್ತು ಈ ಶಬ್ದಗಳು? ಇಲ್ಲ ಹೇಳು, ಯಾವುದು ನೂರಿಗಿರಿ ಬಂದಿತ್ತೇನೋ, ಹೊರಟ್ಬಿಟ್ಬಿಡು ಅಷ್ಟೇ ಬಿಡು, ಇನ್ನೇನಿಲ್ಲ. ನನಗೆ ಮಲ್ಕೊಂಡು ಅಯ್ಯೋ, ಒಯ್ದಿದ್ಯಾರ ನನ್ನ ನನ್ನಾಗಿ? ಏನಕ್ಕ ಅಕ್ಕ, ಅದ್ಯಾಕ ಹಂಗೆ ಹೇಳ್ಕೊಂತ ಇದೆಯಾ ನನ್ನನ್ನ? ನಾನೇನು ಹೇಳ್ಕಣೆ, ಯಾರೋ ಪಟ್ಟು ಅಂತ ಹಾಕಿದ್ರಲ್ಲ ಕೆನ್ನೆಕ್ಲಿ. ಅಕ್ಕ ಏನಕ್ಕಾಯ್ತು? ಯಾವತ್ತು ಮನೆ ಕಟ್ಸಾಗಿಂದ ಹಿಂಗೆಲ್ಲ ಇರಿಲ್ಲ, ಏನಕ್ಕಾಯ್ತು? ನಂಗೆ ದಿಗ್ಲಾತದಕ್ಕ. ನಾಗಿ ಈರಿ. ಯಾರು ಯಾರು? ನಾನು. ನಾನಂದ್ರೆ ಯಾರದು? ಸುಮ್ ಸುಮ್ಮನೆ ನಮ್ಗೆ ದಿಗ್ಲಿಕ್ಕಿಸ್ತಾ ಇದ್ದೀರಾ? ಲೇ ಮಹೇಶ, ಇದು ನಿಂದಲೇ ಕೆಲಸ ಲೇ. ಯಾರು ಹೇಳ್ತಾ ಇರೋದು? ಏನ್ ಬೇಕು ನಿಮ್ಕ? ಹಾ, ಯಾಕೆ ಹೇಳ್ತಾ ಇರೋದು? ಲೇ ಏನ್ ಲೇ, ದೆವ್ವ ಇರೋ ಮನೆಗೆ ತಂದ ನಿಕ್ಕೊಂಬಿಟ್ಟಲ್ಲೇ. ಅಕ್ಕ ಮೂರ್ ದಿವಸ ಆಯ್ತು, ಮೂರ್ ದಿವಸದಿಂದ ಹಿಂಗೆ ಏನಾನ ಇತ್ತಕ್ಕ? ಮನೆ ಎಷ್ಟು ಶಾಂತವಾಗಿತ್ತು, ಏನಕ್ಕ ಇದು? ಯಾವ್ದೋ ದೆವ್ವ ಬಂದು ಸೇರ್ಕೊಂಬಿಟ್ಟದಕ್ಕೋ. ಓ ಮಹೇಶ್ ದೆವ್ವ ಬಂದಿಲ್ಲೇನೋ ಇವಾಗ, ಅವನಿಲ್ಲ ಅದಕ್ಕೆ ಬಂದು ಸೇರ್ಕೊಂಬಿಟ್ಟಲ್ಲೇ. ದೆವ್ವ ಇರ್ಬೇಕ್ಲೇ. ನಾಗಿ ಈರಿ. ಅಯ್ಯೋ ನಿಮ್ಮ ಅಕ್ಕ ಮುಚ್ಚೋಗ, ಅದೇನಂತ ಹೇಳೋಣ ಸಾರು? ಏನ್ ನಾಗೀರಿ ನಾಗೀರಿ ಅಂತ ಬಡ್ಕೊಂತ ಇದ್ರಿ? ಇವತ್ತು ನಿಮ್ಮಿಬ್ಬರ ರಕ್ತ ಕುಡಿದ್ರೆ ನಾನು ಹೋಗೋದೇ ಇಲ್ಲ. ಹಾ, ನಾವೇನಂತ ತಪ್ಪು ಮಾಡ್ತೀವಿ? ರಕ್ತ ಕುಡಿ ಅಂತ ತಪ್ಪು? ಏನು ತಪ್ಪು ಮಾಡಿದ್ದೀರಾ? ನನ್ನನ್ನು ಕೇಳ್ತಾ ಇದ್ದೀರಾ? ಹಾ, ನಾವೇನು ತಪ್ಪು ಮಾಡಿಲ್ಲ. ಹ್ಞೂ, ನಾವೇನು ತಪ್ಪು ಮಾಡಿಲ್ಲ. ತಪ್ಪು ಮಾಡಿಲ್ಲ. ಯಾಕ ನಮ್ಮ ನಿಂಗೆ ಹೋಯ್ತಾ ಇರೋದು? ಹಾ, ನೀವು ಬೇಗ ಸತ್ತೋಗ್ಲಿ ಅಂತ. ಹ್ಞೂ, ನಿಮ್ಮ ರಕ್ತ ಕುಡಿಬೇಕು ನಾನು. ಏನೇನಾಗಿ ಇಂಥ ಕೆಲಸ ಆಗೋಯ್ತು? ನಿಮ್ಮ ಮನೆಗೆ ದೆವ್ವ ಅದೆ ಅಂತ ತಿಳಿದಿದ್ರೆ ನಾನು ಬರ್ತಾನೆ ಇರಲಿಲ್ಲಲ್ಲೇ. ಅಕ್ಕ ದೆವ್ವ ಅದೆ ಅಂತ ಇಲ್ಲ, ಯಾರೋ ನಮ್ಮನ್ನ ಆಟ ಆಡಿಸ್ತಾ ಇರ್ಬೇಕಲ್ಲೇ. ಹ್ಞೂ, ಅವಳು ಲಕ್ಷ್ಮಿನೂ ಆ ಮಹೇಶ್ ಇಬ್ರು ಆಟ ಆಡಿಸ್ತಾವ್ರು ಹೇಳಕ್ಕ. ನಮ್ಮ ಮನೆಗೆ ಎಲ್ಲಿ ಬಂತು ದೆವ್ವ? ದೆವ್ವನೂ ಇಲ್ಲ, ಏನೂ ಇಲ್ಲ. ದೆವ್ವ ಇಲ್ಲ. ನಿಮ್ಮ ಮುಂದೆ ಬಂದ್ರೆ ನಿಮ್ಮನ್ನು ನಾನು ನೋಡಿ ತಡ್ಕೊಳ್ಳೋ ಶಕ್ತಿ ಆಯ್ತಾ? ಹಾಂ, ನಾನು ನಮ್ಮ ಮುಂದೆನಾ? ಬಾ ನೋಡೋಣ, ಬಾ ನೋಡೋಣ. ಯಾರು ನೀನು? ಪರ್ಕೆಗೆ ಹಾಕ್ತೀನಿ ಬಾ ಬಾ. ಹಾಕಿದೀಯ ಹಾಕಿದೀಯ ಪರ್ಕೆಗೆ. ನಿಮ್ಮಿಬ್ಬರನ್ನೂ ಎತ್ತಿ ಒಗದು ಬಿಸಾಕ್ತೀರಲ್ಲ. ಹ್ಞೂ, ಮುಂದುವರಿಯುವುದು.